ಪ್ರತಿದಿನ ದೇವರ ವಾಕ್ಯ.
ಯೋಹಾನನು ಬರೆದಂಥ ಸುವಾರ್ತೆ 4ನೇ ಅಧ್ಯಾಯ 24ನೇ ವಾಕ್ಯ. ದೇವರು ಆತ್ಮ ಸ್ವರೂಪನು, ಆತನನ್ನು ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ದೇವರನ್ನು ಆರಾಧಿಸುವಂತವರು ಯಾವ ರೀತಿಯಾಗಿ ಆರಾಧಿಸಬೇಕು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ, ದಿವಸಗಳಲ್ಲಿ ಆರಾಧನೆ ಎಂಬ ಹೆಸರಿನಲ್ಲಿ ಏನೇನೋ ಕಾರ್ಯಗಳು, ಏನೇನೋ ಕುಣಿದಾಟಗಳು, ಮನೋರಂಜನೆಗಳು ನಡೆಯುತ್ತಾ ಇರುವುದನ್ನು ನೋಡುತ್ತಾ ಇದ್ದೇವೆ. ಆದರೆ ದೇವರು ಬಯಸುವಂತ, ದೇವರು ಮೆಚ್ಚುವಂತ ಆರಾಧನೆ ಯಾವ ರೀತಿಯಾಗಿರಬೇಕೆಂಬುದಾಗಿ ಯೇಸು ಕ್ರಿಸ್ತನ ಬಾಯಿಂದಲೇ ಬಂದಂತ ಮಾತುಗಳನ್ನು ಇಲ್ಲಿ ನೋಡುವುದಾದರೆ, ದೇವರು ಆತ್ಮ ಸ್ವರೂಪನು, ಆತನನ್ನು ಆರಾಧಿಸುವಂತವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು ಎಂಬುದಾಗಿ. ಅಂದ್ರೆ ಮೊದಲನೆಯದಾಗಿ ನೀವು ಆರಾಧಿಸುತ್ತಿರುವಂತಹ ದೇವರೊಂದು ಕಲ್ಲೋ, ಒಂದು ಬಂಡೆಯೋ, ಒಂದು ಮೂರ್ತಿಯೋ, ಒಂದು ವಿಗ್ರಹವೋ ಅಲ್ಲ, ಬದಲಾಗಿ ಆತ್ಮ ಸ್ವರೂಪನಾಗಿರುವುದರಿಂದ ನೀವು ಆತ್ಮೀಯ ರೀತಿಯಲ್ಲಿ, ಅಂದ್ರೆ ಆತ್ಮನ ಅನುಭವದಲ್ಲಿ ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟವರಾಗಿ ದೇವರನ್ನ ಆರಾಧಿಸಬೇಕು. ಆಗಲೇ ಆತ್ಮ ಸ್ವರೂಪನಾಗಿರುವಂತಹ ದೇವರಿಗೆ ನಿಮ್ಮ ಆರಾಧನೆಯು ತಲುಪುವಂಥದ್ದು. ದೇವರು ಆತ್ಮೀಕ ಹಂತದಲ್ಲಿ ಇದ್ದಾರೆ, ನಾವು ಲೌಕಿಕವಾಗಿ ಮಾನುಷಿಕವಾಗಿ ನಮ್ಮ ಯೋಚನೆಗಳಿಗೆ, ನಮ್ಮ ಮನೋರಂಜನೆಗೆ ತಕ್ಕಂತೆ ಆರಾಧನೆಗಳನ್ನು ಮಾಡಿದರೆ ಅದು ಎಂದಿಗೂ ಕೂಡ ಆತನ ಬಳಿಗೆ ಮುಟ್ಟುವುದೇ ಇಲ್ಲ. ಅಂತಹ ಆರಾಧನೆಗಳು ಸಮಯ ವ್ಯರ್ಥಗಳೇ ಹೊರತು ಅದರಿಂದ ಯಾವುದೇ ಪ್ರಯೋಜನ ಇಲ್ಲ. ಆದ್ದರಿಂದ ಆತ್ಮ ಸ್ವರೂಪನಾಗಿರುವಂತಹ ದೇವರನ್ನು ಆತನು ಇರುವ ಹಾಗೆ ಆತ್ಮೀಕವಾದ ಹಂತದಲ್ಲಿ ನಾವು ಆರಾಧಿಸುವಂತಹ ಸಮಯದಲ್ಲಿಯೇ ಆ ಆರಾಧನೆ ದೇವರ ಬಳಿಗೆ ತಲುಪುವಂಥದ್ದು, ಆತನು ಅದರಲ್ಲಿ ಹರ್ಷಿಸುವಂಥದ್ದು. ಹಾಗೆ ಎರಡನೆಯದಾಗಿ ಸತ್ಯಕ್ಕೆ ತಕ್ಕ ಹಾಗೆ ನಾವು ದೇವರನ್ನ ಆರಾಧಿಸಬೇಕು. ಅಂದ್ರೆ ದೇವರ ವಾಕ್ಯವು ಯಾವ ರೀತಿಯಾಗಿ ಹೇಳುತ್ತದೋ ಆ ರೀತಿಯಾಗಿ ನಮ್ಮ ಸ್ವಭಾವಗಳು, ನಮ್ಮ ವರ್ತನೆಗಳು, ನಮ್ಮ ಆಲೋಚನೆಗಳು, ನಮ್ಮ ಮನೋಭಾವ ಇದೆಲ್ಲವೂ ಕೂಡ ಬದಲಾಗಿ ವಾಕ್ಯಕ್ಕನುಸಾರವಾಗಿ ನಾವು ಮಾರ್ಪಟ್ಟು ಕ್ರಿಸ್ತನನ್ನು ಹೋಲುವಂತಹ ಸ್ವಭಾವ ನಮ್ಮಲ್ಲಿ ಇರುವಾಗಲೇ ನಮ್ಮ ಆರಾಧನೆ ದೇವರಿಗೆ ಮೆಚ್ಚುಗೆಯಾಗುವಂಥದ್ದು. ಇಹಲೋಕದ ವರ್ತನೆಗಳಲ್ಲಿ, ಇಹಲೋಕದ ಸ್ವಭಾವಗಳಲ್ಲಿ ಜೀವಿಸಿ ಲೌಕಿಕವಾದಂಥ ಕಾರ್ಯಗಳಲ್ಲೇ ಮುಳುಗಿ ಹೋಗಿ ಅಹಂಕಾರ, ಹೆಮ್ಮೆ, ಹೊಟ್ಟೆ ಕಿಚ್ಚು, ಜಾರತ್ವ, ಬಂಡುತನ, ಜಗಳ, ಕಲಹ, ಮತ್ತೊಬ್ಬರ ಮೇಲೆ ಉರಿಗೊಳ್ಳುವಂಥದ್ದು, ಚಾಡಿ ಹೇಳುವಂಥದ್ದು, ಕಿವಿ ಊದುವಂಥದ್ದು, ಈ ರೀತಿಯ ಸ್ವಭಾವಗಳಲ್ಲಿ ಮುಳುಗಿ ಎಷ್ಟೇ ಕರಗಳನ್ನು ತಟ್ಟಿ ಹಾಡಿದರೂ, ಎಷ್ಟೇ ಜಿಗಿದು ಕುಣಿದಾಡಿದರೂ ಅದು ದೇವರ ಪಾದ ಪೀಠಕ್ಕೂ ಕೂಡ ತಲುಪುವುದಿಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ದೇವರನ್ನ ಯಾವ ರೀತಿಯಾಗಿ ಆರಾಧಿಸಬೇಕೆಂಬುದಾಗಿ ದೇವರು ಬಯಸುತ್ತಾರೋ ಅಂತಹ ಆರಾಧನೆ ನಾವು ಆತನಿಗೆ ಮಾಡುವಾಗಲೇ ಆತನು ಅದನ್ನು ಸಂತೋಷವಾಗಿ ಸ್ವೀಕರಿಸಿಕೊಳ್ಳುವಂಥದ್ದು, ಅದರಲ್ಲಿ ಹರ್ಷಿಸುವಂಥದ್ದು ಎಂಬುದನ್ನು ತಿಳಿದು ಆತನು ಬಯಸದೇ ಇರುವುದನ್ನು ಆತನಿಗೆ ನಾವು ಎಂದಿಯೂ ಕೂಡ ಕೊಡುವುದಕ್ಕೆ ಸಾಧ್ಯವೇ ಇಲ್ಲ ಎಂಬುದನ್ನು ಅರಿತವರಾಗಿ ಆತ ನಮ್ಮನ್ನು ಯಾವ ರೀತಿಯಾಗಿ ನೋಡಬೇಕೆಂದು ಬಯಸುತ್ತಾನೋ ಆ ರೀತಿಯಾಗಿ ಬದಲಾಗಿ ಪವಿತ್ರಾತ್ಮನ ಆಳ್ವಿಕೆಗೆ ಪೂರ್ಣವಾಗಿ ಸಮರ್ಪಿಸಿ ವಾಕ್ಯಗಳಿಗೆ ವಿಧೇಯರಾಗಿ ನಡೆಯುತ್ತಾ ಆತ್ಮೀಕ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಕರ್ತನನ್ನು ಆರಾಧಿಸುತ್ತಾ ಆತನಿಗೆ ಸಂತೋಷವನ್ನುಂಟು ಮಾಡುವಂಥ ವಿಧೇಯತೆಯಲ್ಲಿ, ದೃಢತೆಯಲ್ಲಿ, ಸಮರ್ಪಣೆಯಲ್ಲಿ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನನ್ನು ಆರಾಧಿಸುವಂಥವರು ನೀನು ಆತ್ಮ ಸ್ವರೂಪನು ಎಂಬುದನ್ನು ಅರಿತು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ನಿನ್ನನ್ನು ಆರಾಧಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ದೇವರು ಬಯಸುವಂಥ ಆರಾಧನೆಯನ್ನ ನಾನು ಮಾಡಬೇಕು, ಆತನು ಮೆಚ್ಚುವ ಹಾಗೆ ನನ್ನ ಆರಾಧನೆ, ನನ್ನ ಸ್ತುತಿ, ನನ್ನ ಪ್ರಾರ್ಥನೆಗಳಿರಬೇಕು ಎಂಬುದನ್ನು ಅರಿತು ಆ ರೀತಿಯಾಗಿ ಆರಾಧಿಸುವುದಕ್ಕೂ ನಿನ್ನ ಮಹಿಮೆಯನ್ನು ಸಲ್ಲಿಸುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ಆರಾಧನೆ ಮಾಡುವಾಗಲೇ ಬಂಧನಗಳು ಬಿಚ್ಚಲಿ, ಸೈತಾನನ ಹೋರಾಟಗಳು ಲಯವಾಗಲಿ, ತಡೆಗಳು ಮುರಿಯಲ್ಪಡಲಿ, ಆಶೀರ್ವಾದ ಮಾರ್ಗಗಳು ತೆರೆಯಲ್ಪಡಲಿ, ಅದ್ಭುತಗಳನ್ನು ಮಾಡಿ ಸಂತೋಷ ಪಡಿಸು ಕರ್ತನೆ. ಅದಕ್ಕೋಸ್ಕರ ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರು ಈ ದಿವಸ ಮೊದಲುಗೊಂಡು ವ್ಯತ್ಯಾಸಗಳನ್ನು ಕಾಣಲಿ. ಅಪ್ಪ ನಿನಗೆ ಸ್ತೋತ್ರ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಮಹಿಮೆ ಉಂಟಾಗಲಿ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನೇ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.